ಸುಗಂಧ ರಾಜದ ಮಾಲೆ ಆತಾವರೆ ಚಲುವೆಯ ಕಪ್ಪಾಯಿತು, ಇದೇನಿದು ಅದರಲ್ಲಿ ವಶವಾಯಿತು. ಉಸಿರಿದು ಭಾರ ನೀನು ಹೋದರೆ ದೂರ, ಜೋರಾಗಿ ಜೋರ ಸೆರೆ ಹಿಡಿಬಾರ. ಹಸಿವು ನಿದ್ದೆ ಹಾಳಾಗೋಯ್ತು ಎಲ್ಲ ನಿನ್ನಿಂದ. ದೂರದ ಊರಿಂದ ಹಮ್ಮೀರ ಬಂದ, ಜರ್ದಾರೆ ಸೀರೆ ತಂದ, ಅದ್ರಲ್ಲಿ ಇಟ್ಟು ನೀ ನನ್ನ ಮನಸ್ಸನ್ನ ಜೋಪಾನ ಜಾಣೆ ಎಂದ. ಅಂದಾಗ ನನಗಂತೂ ಮೈಯೆಲ್ಲ ಝುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ
ದಾರಿ ತಪ್ಪಿ ಬಂದೆ ಏನ? ಹ್ಮ್ ತಂದೆ ಕಚ್ಚಿ ಕುಡಿ,
ಏನೋ ಅಂದ್ರಲ್ಲ, ಏನ್ ಮಾತಾಡ್ತೀರಿ ಪಂಡಿತ್ರ?
ಕಚ್ಚಿ ಕುಡಿ.
ಆ ನೀವು ನೋಡಿದ್ರು ದೊಡ್ಡೋರು ಪಂಡಿತ್ರು, ಎಷ್ಟೊಂದು ವೇದ ಉಪನಿಷತ್ತುಗಳನ್ನ ಕಲಿತವರು. ನಾವು ತಳಗಿನವ್ರಿ ಅಪ್ಪ. ನಮ್ಮ ಎಂಜಲ ನೀವು ಕುಡಿತೀರ, ಬ್ಯಾಡ, ಪಾಪ ಬರುತ್ತ ಪಾಪ.
ಪಾಪ ಪಾಪ ಬರ್ಲಿ ಅಂತಾನೆ ಕುಡಿ ಅನ್ನೋದು.
ಹ್ಮ್ ಏನಂದ್ರೆ
ಯಾವ ಅಂದವ ನಿನಗ?
ಅದ ನಿಮ್ಮಂತ ಹಿರಿಯರು ದೊಡ್ಡವರು ಅದಾನ ಅದಾನ.
ನನಗಿಂತ ಹಿರಿಯವ ಅದಾನಲ್ಲ, ಹಂಗೇನ್ ಗೊತ್ತು ಬಂಗಾರು ಕುಡಿಬೇಕು. ಯಾಕಂದ್ರೆ ಹೆಣ್ಣು ಮಕ್ಕಳ ಕೆಳತುಟಿಯಲ್ಲಿ ಅದರಾಮೃತ ಇರ್ತದ.
ಏನಂದ್ರಲ್ಲ?
ಅದರಾಮೃತ
ಹಾ ಹಾ ಹೆಣ್ಮಕ್ಳ ಕೆಳ ತುಟ್ಟಿಯೊಳಗ ಅದರ ಅಮೃತ ಇರುತ್ತ, ಮತ್ತ ಗಂಡ ಮಕ್ಳ ತಳ ತುಟ್ಟಿಯೊಳಗ
ಸ್ಟಾರ್ ಗುಟ್ಕ ಇರ್ತೈತಿ. ಕುಡಿ ಅಂದ್ರೆ ಕೊಡ್ ಕೊಡ್ಬೇಕಾಟ. ಏ ಒಣ ಉಸಬ್ರೆ ಬಾಳ ಕಬಡ್ಡಿ ಇಕ್ಕಿವ.
ನಿನ್ನ ಕರ್ಮ ನಾ ಏನ್ ಮಾಡ್ಲೆ? ಮತ್ ಕುಡಿಬೇಕಾ? ಒಲ್ಲೆ ಅನ್ನಂಗಿಲ್ಲ ನೋಡ್. ಮತ್ತ ಈಗ ಆಡ್ತೇನೆ.
ಅಮೃತನರ ಯಾಕೆ ಕೇಳಿದ್ನೋ ಮರ್ರೆ ನಾನು. ಬಂಗಾರ ಅಮೃತ ಜಾಸ್ತಿ ಆಗ್ಲಿಲ್ಲ.
ನನ್ನ ಪ್ರೀತಿ ಮಾಡಲ್ವಾ?
ಅಯ್ಯಯ್ಯೋ ಅಲ್ಲ, ಅದು ಹೆಚ್ಚಾನ್ ಹೆಚ್ಚು ಬಿತ್ತದ. ಸ್ವಲ್ಪ ಬಿದ್ದಿದ್ರೆ ಏನೋ ಅನಿಸ್ತಿದ್ದಿಲ್ಲ ಬಿಡ. ಆ ನಮನಿ ನಳ ಬಿಟ್ಟಂಗ್ ಬಿಟ್ರೆ ಅದೇ ಎಲ್ಲಿ ಅಮೃತ ಆಕೈತಿ.
ನೀವು ನನ್ನ ಮೇಲೆ ನಿಜವಾಗಿ ಪ್ರೀತಿ ಇದ್ರು ಕುಡಿಬೇಕಿದನ್ನ.
ಇದು ಒಂದು ಒಳ್ಳೆ ಕರ್ಮ ಬಂತಲ್ಲೋ ಮರ್ರೆ. ಟೈಮ್ ಸರಿ ನೋಡ್ರಿ.
ಇದು ನಿಮ್ಮ ಸತ್ವ ಪರೀಕ್ಷೆ.
ಸತ್ತ ಮೇಲೆ ಪರೀಕ್ಷೆ ಇದು, ಸತ್ವ ಪರೀಕ್ಷೆ ಅಲ್ಲ ತಂಬ. ಅಯ್ಯಯ್ಯೋ, ಒಳಗೋಗಿ ಏನ್ ತಿಂದು ಬಂದಿದ್ದಿ ಬಂಗಾರ?
ಅದು ಬಾಯಲ್ಲಿ ಹೇಳಿ ಕೇಸರಿ.
ಕಣ ಕಣದಲ್ಲೂ ಕೇಸರಿ.
ಇಲ್ಲೆಲ್ಲ ವೇಸ್ಟ್ ನೋಡಿ ಇವ್ರು. ಕಣ ಕಣದಲ್ಲೂ ಕೇಸರಿ ಅವ್ರ ಹತ್ರ ಇಲ್ಲ, ನಿನ್ನ ಹತ್ರ ಐತಿ.
ಇಲ್ಲ.
ಎಲ್ಲ ಮ್ಯಾಲ್ಗಡೆ ಹಂಗ ತೇಲಾಡಕತ್ತದ. ಇಲ್ಲ, ಒಳಗಿಟ್ಟು ಬಂದ್ಬಿಡು, ಹೋಗ್ ಬೇಡ. ಅಲ್ಲಿ ಬೋರ್ ಚಲೋ ಐತಿ. ಆ ಕೈ ಬೋರ್ ಅದು, ನಾವ ಹೊಡೆಯೋದು ಕುಡಿಯೋದು ಬರೋದು ಸುಮ್ ಹಂಗಲ್ಲ.
ನೋಡ, ನಿನ್ನ ಕೆಡಿ ಹಾಕಿ ಗಂಟಲ್ದಾಗ ಹೋಗಿ.
ಈಗ ನಮ್ಮ ಮಾತಿಗೆ ಬೆಲೆ ಸಿಗ್ತದೋ ಇಲ್ಲೋ ಅಂತೇಳಿ ನಾವು ಟೆಸ್ಟ್ ಮಾಡ್ಬೇಕಾಗತ್ತ.
ಅಲ್ಲ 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 ಅಲ್ಲ, ಅಡ್ಡದಾರಿ ಚಲೋ ಹಿಡಿದ್ರಲ್ಲ ಪಂಡಿತ್ರ.
ನಮ್ಮ ಮಾತಿಗೆ ಬೆಲೆ ಸಿಕ್ತು, ಸಾಕಿಟ್ಟು ಬಂದ್ಬಿಡು.
ಇದು ಕುಡಿತೇ ಕೆಡಿ ಹಾಕಿ ಕುಡಿಸ್ಲು.
ಏ ನಾ ಯಾರ ಬಂದ್ ಮರ ಕುಡಿಲ? ನಿಮಗೇನ್ರ ಬೇಕನ್ನ ಅಮೃತ? ಹೊಟ್ಟಿ ಕಿಚ್ಚ ಅವ್ರಿಗೆ.
ಯಾಕ?
ನನಗ್ ಸಿಗ ಅಮೃತ ಅವ್ರಿಗೆ ಸಿಕ್ಕಿಲ್ಲಲ್ಲ, ಅದಕ್ಕ. ಒಬ್ಬ ಮನುಷ್ಯ ಕಷ್ಟದಾಗ ಸಿಕ್ಕಂಡ ನಾವು ಹೆಂಗಾರ ಮಾಡಿ ಪಾರ್ ಮಾಡಾನ ಕೇಳಬಾಡ. ಹೆಂಗ ಇವನ ಕೇಳ್ಯಾನ, ಇವನ ಸತ್ಯನ ಸಾಗಿ ಹೋಗಲ್ ಅನ್ನೋದ್ರ ಇದ್ರ ಎಂತ ಸಮಸ್ಯೆ ಬಂತು.
ಹೇ ಕುಡ್ರೆ, ನನ್ನ ಮುಂದೆ ಕುಡಿಬೇಕು, ಒಂದ್ ಸ್ವಲ್ಪ ಕುಡಿಬೇಕು.
ಕೈ ಹತ್ರ ಮರೆ ಕೊಟ್ಟು ಹೋಗ್ಬಿಡ್ತೀನಿ.
ಅವ್ರದೆಲ್ಲ ಚಲ್ಲಿತ್ತು ಚಲ್ಲಿತ್ತು ಅಂತ.
ಹೊಳ್ಳಿ ಚೆಲ್ಲಿತ್ತು ತಡಿ, ಚಲಿ ಬರ್ತೀನಿ. ಚೆಲ್ಲಿತ್ತು ಚೆಲ್ಲಿತ್ತು ಅಂದಲ್ಲ,
ಅದನ್ನ ಕುಡ್ರಿ, ಅವ್ರದ್ದು ಪಾಯಸ ಚಲ್ಲಾಕತ್ತತಿ.
ನಿಮ್ಮದು ಚೆಲ್ಲಾಕತೈತಾ? ಕುಡಿಲ? ತಡಿ ಕುಡಿತೀನಿ. ದಿಕ್ಕ ಬದಲಾದಂಗ ಆತ್ ನನಗೆ. ಬಂಗಾರು, ನನ್ನಲ್ಲಿ ಈಗ ನಾವು ಚೈತನ್ಯ ಉಕ್ಕಿ ಬರ್ತಾ ಇದೆ.
ವಾ, ಒತ್ತಾಯದಿಂದ ಕುಡಿಸ್ಬೇಕ ನಿಮಗ?
ಇಲ್ಲ, ಕೆಲವೊಂದು ಪ್ರಸಂಗ ಹೇಳಕ್ ಬರೋದಿಲ್ಲ.
ಹಂಗ
ನಮ್ಮ ಸಿಂಹಾಸನ ಎಲ್ಲಿದೆ?
ನಿಮ್ಮ ಸಿಂಹಾಸನ ಆಮೇಲೆ. ಈಗ ನಿಮ್ಗೆ ನಾವು ಚೈತನ್ಯ ಬಂತಲ್ಲ, ಇನ್ನೊಂದಿಟ್ಟು ಹುರುಪ ಹುರುಪ ಎಬ್ಬಿಸ್ತೀನಿ ನೋಡ್ರಿ. ಇದ್ಯಾಕೆ ಹಿಂಗ್ ಬಿತ್ತ?
ಆ ಏಯ್, ಅಲ್ಯಾಕ ಆಟ ಗಾಡಿ ಇಟ್ಟಿರಿ ನೀವು?
ಓ ಗಾಡಿ ಗಾಡಿ ಕಣ ಗಾಡಿ ಗಾಡಿ ಅಲ್ರಿ ಅಪ್ಪರ ಇದು.
ಆಟ ಗಾಡಿ ಬಾಡಿಯನು?
ಹಾ ಹಾ, ಗಾಡಿನೂ ಅಲ್ಲಪ್ಪ ಇದು. ಇನ್ನೊನ್ನಾರ ಮಾತಾಡ್ತಿರಲ್ರಿ.
ಓ, ಸಿಂಹಾಸನ.
ಹಾ ಹಾ, ಸಿಂಹಾಸನ
ಹೋದ ವರ್ಷ ಗಣಪ ನಿನ್ನ ಕಳಿಸಿಲ್ಲ ನೀವು.
ಕಳಿಸಿ ಬಾಳ ದಿವಸ ಆಗೈತ್ ನಾವು.
ಮತ್ತಿದೇನ್ ದುರ್ಮುರ್ಗ ಡಬ್ಬಿ
ಯವ್ವ, ಓ ಇದ್ರೆ ಇದು ಸ್ಪ್ರಿಂಗ್ ಅವನ ಕುರ್ಚಿ.
ಯಾವುದು?
ಸ್ಪ್ರಿಂಗ್ ಅವನ ಕುರ್ಚಿ.
ಈ ಸ್ಪ್ರಿಂಗ್ ಅವನು ಕುರ್ಚಿ,
ಸ್ಪ್ರಿಂಗ್ ಅವನ್ ಕುರ್ಚಿ.
ನಿಮ್ಮವನು ಕುರ್ಚಿ ಅದು.
ಏ ನಮ್ಮ ಅವನ ಕುರ್ಚಿ ಅಲ್ರಿ ಅದು, ಸ್ಪ್ರಿಂಗ್ ಅವನ ಕುರ್ಚಿ.
ಅದು ಸ್ಪ್ರಿಂಗಿನ ಕುರ್ಚಿ.
ಹಾ
ಸ್ಪ್ರಿಂಗ್ ಪುಟ್ಟದ ಮತ್ತೆ ಹೊಳ್ಳಿ ಅಲ್ಲಿಗೆ ಬಂದು ನಿಂದಿರ್ಬೇಕು.
ಹೆಂಗ?
ಸ್ಪ್ರಿಂಗಿನ ಕುರ್ಚಿ.
ಹಾ ಒಟ್ಟ ಸ್ಪ್ರಿಂಗ್ ಪುಟ್ಟದ ಅಲ್ಲೇ ಬರ್ಬೇಕು.
ಹ್ಮ್,
ನನ್ನ ಗಂಡ ತಂದಿಟ್ಟಾನ ಅದ ನಿಮ್ಮ ಸಿದ್ದಿಗೆ ಸಲುವಾಗಿ.
ಸೇದಿಗೆ ಗದಿಗೆ.
ಆಹಾ, ನಿಮ್ಮ ಗದಿಗೆ ಸಲುವಾಗಿ, ಗದಿಗೆ.
ಹೋ ಹ್ಮ್ ಏನ್ ಮಾಡ್ತದ?
ಹಾ ಅಯ್ಯೋ ಅದು ಭಾರಿ ಕುಣಿತೈತ್ರಿ ಅಪ್ಪಾರ.
ಕುಣಿತೈತಿ ಕುಣಿತೈತಿ.
ಹಾ ಕುಣಿತೈತಿ, ತೋರ್ಸಲ್ರ?
ಕುಣಸ ಅದೇ
ಅದು ಅದ್ರ ಚಾವಿ ಅಲ್ಲೇ ಐತ್ರಿ.
ಹವಿ. ನಾನು ಒಂದ್ಸರಿ ಮುಟ್ತೀನಿ, ಒಂದ ಸರಿ ಮುಟ್.
ಒಂದ ಸಲ ಹಗ್ಲೆಲ್ಲ ಮುಟ್ಟಂಗಿಲ್ಲ.
ನೀ ಹಿಂದಕ್ಕೆ ಸರಿ, ಮತ್ತೆ ಅಡ್ಡ ಬರ್ಬಾರ್ದು ನಮಗ. ಮುಟ್ಟಬೇಡ, ಅದ ಹಂಗಾಗತ್ತಾ, ಇದು ಹಿಂಗ, ಆಳ ಮೂಳ ಯಾಕ? ಹೌದಲ್ಲ? ಅದ್ಯಾಕ ಬಂದ್ ಮಾಡ್ತಿದಿ? ಒಂದ್ ಸ್ವಲ್ಪ ಅದು ಕುಣಿಯೋದ್ ನಾನ್ ನೋಡ್ಬಾರ್ದನು? ಸರಿ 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 ಹಿಂದಕ್ ಸರಿ.
ಅಲ್ಲ, ನೀವು ಹಿಂಗ ಮಾಡ್ರಿ ಅಂದ್ರೆ ಹುಷಾರ, ಮುರಿದು ಗಿರ್ದಿತ್ತಂತ ಬಾಳ ಸೂಕ್ಷ್ಮ ಐತಿ, ಅಲ್ಲಾಡ್ತದ ಹಂಗ.
ಏನ್ ಕಲ್ಲು ಗಿಲ್ ತಗೊಂಡ್ ಹೊಡ್ಯಾಕತ್ತೀನಿ ಏನು? ಏ, ಏನ್ರ ಮಿಸ್ಟೇಕ್ ಆಗಿರ್ಬೇಕು. ಆ ಅಲ್ಲಿಂದ ಇಲ್ಲಿ ಕರ್ಸಿ ಅವಮಾನ ಮಾಡಕತ್ತಿ ನೀ ನಮಗ? ಬ್ಯಾಡ ಅಂತ ಹೇಳ್ಬಿಡ್ಬೇಕಾದ್ರೆ ಹೊಯ್ಕೊಂತ ಹೋಗ್ಬಿಡ್ತೀನಿ ನಾನು. ಆ ಆಡ ಹುಡುಗನ್ ಮಾಡಿದ್ನಿ ನನ್ನ, ಅಲ್ಲಿಂದ ಇಲ್ಲಿ ತನ ಬಂದೀನಿ. ಆ ಏನ್ ತಿಳಿದ್ಬಿಟ್ಟಿ ನೀನು? ಹಾ ಬ್ಯಾಡ ಅಂತ ಹೇಳ್ಬಿಡ್ಬೇಕಾದ್ರೆ ಅದ ನನಗಿಂತವಲ್ಲ ಬ್ಯಾಡ, ನನಗ
ಏನಾತ್ರಿ ಈಗ ಅಂತದ್ದು?
ಬ್ಯಾಡ ಅಂತ ಹೇಳ್ಬಿಡು, ಹೋಗ್ಬಿಡ್ತೀನಿ.
ಏನಾತು ಮೊದ್ಲು ಹೇಳ್ರಿ.
ನೀ ಮುಟ್ಟಿದಿಲ್ಲ, ಅಳಿಗಾಡ್ತಿಲ್ಲ, ಮತ್ ನಾ ಮುಟ್ಟಿದ್ರೆ ಏನ್ ರೋಗ ಆಗಿತ್ತು ಇದಕ್ಕ?
ಹಾ, ನಾ ಮುಟ್ಟಿದೆ. ಹಾ, ಅಲ್ಲೇ ಇರ್ತಲ್ಲ ಅದು.
ಮಿಸ್ಗಾಡಕ್ ಏನಾಗಿತ್ತ?
ಹಂಗಲ್ರಿ ಪಂಡಿತ್ರ, ಅದು ಅವಾಗ ಅವಾಗ ಅದಕ್ಕ ಹಾ ಎಣ್ಣಿ ಎಣ್ಣಿ ಬಿಟ್ಟಿಲ್ಲಲ್ರಿ, ಹಿಂಗಾಗಿ ಜಾಮ್ ಆಗಿ ಜಾಮ್.
ಜಾಮ್ ಆಗೈತಿ.
ಹಾ
ಮೊದ್ಲ ಹೇಳ್ಬೇಕಿಲ್ಲ ನೀನು?
ಯಾಕ
ಒಂದ್ ಪ್ಯಾಕೆಟ್ ಗ್ರೀಸ್ ತಮ್ಮಂದ್ ಸಾವಿರ್ತಿದ್ಯಾ? ಏ
ಈಗ
ನೋಡು, ಮುಟ್ತೀನಿ, ಮಿಸ್ಗಾಡ್ತೀವಿ, ಕುರ್ಚಿ ಉಳಿತೈತಿ. ಇಲ್ಲ ಬೆಂಕಿ ಹಚ್ಚಿ ಸುಟ್ಟ ಬಿಡ ಮಗನ. ಏ ಹೌದು, ಮತ್ ನಮಗ್ ಯೂಸ್ ಆಗ್ಲಾರ್ದ ನಾ ಕೇರ್ ಮಾಡಲ್ಲ, ಸುಟ್ಟು ಆಗದ್ ಬಿಡದ.
ಅಂತದೆಲ್ಲ ಮಾಡ್ಬೇಡ ಪಂಡಿತ್, ಗೊತ್ತಾಯ್ತಪ್ಪ ಯಪ್ಪ ನಿಂದು.
ಹ್ಮ್ ಬಂಗಾರ ನಾ ಚೀಲ ತಂದು ಕೊಟ್ನಲ್ಲ, ಅದನ್ನ ಸರಳ ತೊಗೊಂಬಂದು ಕೊಡ್ತೇನೆ.
ಪಂಡಿತಪ್ಪ, ಅದು ಒಮ್ಮೆ ಒಳಗ್ ಹೋತಂದ್ರ ಹೊರಗೆ ಬರಂಗಿಲ್ಲ ಅದು.
ಓ ಅಲ್ಲ, ಸೀರೆ ಹೂವು ಹಣ್ಣು ಇಂಥವಕ್ಕೆಲ್ಲ ನೀವು ಆಸೆ ಮಾಡ್ತೀರಿ, ಇಟ್ಕೋರಿ, ಬ್ಯಾಡ ಅನ್ನೋದಿಲ್ಲ. ಆದ್ರ ಆ ಚೀಲ ಮಾತ್ರ ತಂದು ಕೊಡ್ರಿ.
ಆ ಚೀಲನ ಎದಕ್ ಬೇಕು ನಿಮಗ?
ಯಾಕಂದ್ರ ಆ ಚೀಲದಾಗ ನಾನು ಉಸುರು ಐತಿ, ಉಸುರು ಹಾಕಿ ಅದು ಹರಿದು ಹೋಗೈತಿ. ಆ ಚೀಲ ನನಗ್ ಬೇಕು.
ಉಸಿರಾಗಿ ಸಾರ್ದ ಹೋಗ್ಬಿಟ್ಟತೆ.
ಹರಿದು ಹೋಗೈತಿ ಅದು, ಆದ್ರ ಆ ಚೀಲ ನನಗ್ ಬೇಕು.
ಯಪ್ಪ, ಹರ್ದತ್ತು ತಗೊಂಡು ಏನು ಮಾಡೋರು ನೀವು?
ಓ, ನನಗ್ ಮೂರನೇ ಸೆಟಪ್ ಕೊಡ್ಸಾಳ, ಎಲ್ಲ ಹೇಳ್ಬೇಕಪ್ಪ ಈಕಿಗೆ.
ಮೂರನೇ ಸೆಟಪ್ಪ. ಮತ್ತ ಬ್ರಹ್ಮಚಾರಿಗಳು ಅಂತಿದ್ರಲ್ರಿ ಪಂಡಿತ್ರ.
ಹಾ, ನಮಗೆ ಅದು ಹೊರಗಿನ ಪ್ರಪಂಚಕ್ಕ, ಇದು ನಮ್ಮ ಪ್ರಪಂಚಕ್ಕೆ. ನಾನ್ ರಗಡ್ ಇಟ್ಬಿಟ್ಟಿನಿ. ಬೇಕು ನಮಗೆ, ಊರಿಗೆ ಒಂದೊಂದು ಬೇಕ್ರಿ ನಮಗ.
ಏಸದಾವ್ರಿ ಒಟ್ಟ?
ಇದು ನೀನು ನಲ್ವತ್ತೊಂದನೇದಕ್ಕಿ ನೋಡು, ಇರ್ತೀಯ ಓಕೆ?
ಹಾ, ಏನು ಸೂಟ್ಗೆ ಇರ್ತೀಯ ಹೋಕ್ಯ?
ಏ ಹೌದ್, ನಾ ಹಂಗ ಇರಾಗಿದ್ರ ಇರಲ್ಲ, ಕಿತ್ಕೊಂಡ್ ನಡಿಯ ನಮಗನ.
ಆತಿಟ್ಟು ಕೇಳ್ಕೊಳಕತ್ತಿರ ಅಂದ್ಮೇಲೆ ಇರ್ತೀನಿ.
ನನ್ನಂತ ಸುಂದ್ರ ನನ್ನ ಮಗನ. ನನ್ನ ಹತ್ರ ಬಂದಿದ್ವಿ ಯಾವ ಕ್ಯಾಂಡಿಡೇಟ್ ಹೋಕಿನಿ ಅನ್ನೋದಿಲ್ಲ. ಹೌದು, ಕಡೆಗೆ ಅಕಸ್ಮಾತ್ ಹೋದ್ರೆ ಇನ್ನೊಂದು ವಾರಕ್ಕೆ ಬಂದ್ ಬಿಡ್ತಾವ್ರಿ ರಿಟರ್ನ್. ಹೊಳ್ಳಿ ಬರಬೇಕಾ, ಬರಂಗ್ ಮಾಡತ್ತೀನಿ.
ಮತ್ತೆ ಯಾವರ ಬಂದವನು ಬರತ್ತಾವ.
ಓ ಬರತಾವ, ಅಷ್ಟು ಸುಂದ್ರ ನನ್ನ ಮಗ ದಿನ ಏನ್ ಮಾಡಕ್ ಬರೋದಿಲ್ಲ.
ಹೌದೌದು. ಯಾಕೆ ಹೆದ್ರಾಕತ್ತೀರಿ? ಏನಾತು?
ಇಲ್ಲ, ನಂದು ತುಂಬೆ ಬಂತಂತ ಕಾಣುತ್ತೆ.
ಹ್ಮ್, ಏನಾತಪ್ಪ?
ಎಡಗಣ್ಣು ಹಾರ್ಕೊಳಕತ್ತದ.
ಆಸಕ್ತಿ ಆಗಿರ್ಬೇಕು, ಅದಕ್ಕೆ ಎಡಗಣ ಹಾರಾಕತ್ತತ್ ನಮ್ಗ.
ಬರ್ಬೇಕಾರ ಕರಿಬೇಕ ಅಡ್ಡ ಬಂದದ,
ಅಯ್ಯಯ್ಯ, ಇಲ್ಲಿ ಹುಳ ಹುಪ್ಪಡಿ ಹಿಡಿಯಾಕ ಓಡಾಡ್ತಿರ್ತಾವ, ಏನ್ ಕಟ್ಟಾಕಾಗತ್ತಾ ಬೆಕ್ಕನ?
ಗುದ್ಲಿ ಸಲಿಕಿನ ಬಂದಾವ.
ಅಯ್ಯ, ಅದು ಬರಬೇಕಾ?
ಆ ಸಟ್ನ ಹೆಣ ಹೊರ್ತಾರ ನಿಮ್ಮದಂತ ತಾಳಿಕಿ, ಅದು ನನಗ ಅರ್ಥ ಆಗವಲ್ತು.
ಹಂಗಲ್ರಿ ಪಂಡಿತ್ರ, ಅದು ಹಾ ಕೆನಲ್ ಗಿನಲ್ ತೆಗ್ಯಾಕತ್ತಾರ ಹೊಲ್ದಾಗ ಹುಗಿಬೇಕಲ್ಲ, ತಗ್ಗ ತೋಡ್ಬೇಕಲ್ಲ.
ಕಲ್ಲು ಮಣ್ಣು ಹೊರಕ ಆ ಹೆಂಗೈತಿ.
ಹಾ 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 ಹಾ,
ಇಲ್ಲ, ಆದ್ರೂ ನನಗೆ ಯಾಕೋ ಜೀವ ತಡ್ಕಣದಾಗವಲ್ತು.
ಹಿಂಗ ಅಂದ್ರ ಒಟ್ಟಿಗೆ ನೀವು ಸಿಟ್ಟಿಗೆದ್ದು ಹೊಂಟ ಬಿಟ್ರಿ ಪಂಡಿತ್ರ.
ನಾ ಮುಂದ್ಲಾರ ಬರ್ತೀನಿ ತಗೋ.
ನೀವೀಗ ಹೋದ್ರಿ ಅಂದ್ರ ಒಂದ್ ವಾರ ಆದ್ಮೇಲೆ ನನ್ ಗಂಡ ಬಂದಿರ್ತಾನ, ಅವಾಗ ಏನು ಮಾಡ್ತೀರಿ?
ಕಂಡ ಗುಂಡೆ ಎಲ್ಲಿ ಹೋಗ್ಯಾನ?
ನನ್ನ ಗಂಡ ದಿಲ್ಲಿ ಚಕ್ನಲ್ಲಿ ಬಿಡಕ್ ಹೋಗ್ಯಾನ್ರಿ.
ಯಾಕ ಅಲ್ಲಿ ಯಾರು ಬಿಡೋರಿಲ್ಲ ಅಂತ
ಇಲ್ರಿ, ನನ್ನ ಗಂಡ ಬಾರಿ ಫೋರ್ಸ್ಲೆ ಬಿಡ್ತಾನಂತ್ರಿ, ಅದ್ಕ ಇಲ್ಲಿ ಅಲ್ಲಿ ಕರ್ಕೊಂಡ್ ಹೋಗ್ಯಾರ್ರಿ. ನನ್ನ ಗಂಡ ಮೂರ್ ಇಂಚಿನ ಪೈಪ್ನಾಗ ಆರ್ ಇಂಚ್ ನೀರು ಜಿಗಿಸ್ತಾನಂತ್ರಿ ಪಂಡಿತ್ರ. ನೋಡಕ್ ಎರಡು ಕಣ್ಣು ಸಾಲ.
ಅವ ಏನ್ ಬಿಡ್ತಾನ ಬಂಗಾರು ನಲ್ಲಿನ? ನಲ್ಲಿ ಬಿಡೋದಕ್ಕೂ ಅನುಭವ ಇರ್ಬೇಕು. ಅನುಭವ
ಹಿಂಗ್ಯಾಕದ ಅನುಭವ?
ಅನುಭವ ಅಲ್ಯಾಸೆ ಹಿಂಗ ಬರ್ತೈತೆ ಅದು, ನಿನಗ್ ಗೊತ್ತಿಲ್ಲ. ಹ್ಮ್
ಚಲೋ ಬರ್ತೈತೆಪ್ಪ ನಿಮ್ಮ ಅನುಭವ. ಬರೋದು ಇನ್ನೂ ಒಂದು ವಾರ ಆಗತ್ತಂತ್ರಿ. ಬರ್ಬೇಕಾದ್ರೆ ಬಿಳಿ ಎಮ್ಮಿ ತರ್ತಾನಂತ, ಅದ್ ಕರಿ ಹಾಲ ಹಿಂಡತ್ತಂತ್ರಿ.
ಒಂದು ಒಂದು ವಾರ ಆಗತ್ತೆ.
ಹೌದು.
ಸುಮ್ಮ ರೇಷನ್ ಕಾರ್ಡ ಕೊಟ್ಟು ಕಳಿಸ್ಬೇಕಿಲ್ಲ ನೀನು, ಅಲ್ಲೇ ಮಾಡ್ಕೊಂಡ್ ತಿನ್ನಪ್ಪ ಅಡಿಗೆ ಅಂತಂದು.
ಹಿಂಗ್ಯಾಕ್ ಮಾಡ್ತೀರಿ?
ಥೋ, ಕೊಟ್ಟು ಕಳಿಸ್ಬಿಟ್ಟಿದ್ರ ಅಲ್ಲೇ ರೇಷನ್ ತಗೊಂಡು ಅಲ್ಲೇ ತಿನ್ಕೊಂತ ಬೀಳ್ತಿದ್ದ.
ಬ್ಯಾಡ ಬ್ಯಾಡ, ನನಗಂಡ ನಂಗೆ ಬೇಕಾರಿಯಪ್ಪ.
ಓ, ನಾ ಇರ್ತಿದ್ನಿ ಮರ್ರೈತಿ.
ಏಯ್,
ಥೋ, ಏನ್ ಹೈ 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 ಅಂದಾಗ ಏನ್ ಹೈ ಬರ್ರಿ, ಇದು ಒಂದ್ ಕಲ್ತ್ ಬಿಟ್ಟೇನೆ. ಹೇ ಹೇ
ಮತ್ ಏನ್ ಮಾತಂತಾರ?
ಹಾ, ಮತ್ತೆ ಮಾತಾ ಮತ್ತೇನಂತಾರ?
ಮತ್ ನನ್ ಗಂಡ ರೇಷನ್ ಕಾರ್ಡ್ ಅಲ್ಲೇ ಕೊಟ್ಟು ಕಳ್ಸಿದ್ರ ನಾ ಮನ್ಯಾಗ ಹೋಗ್ಬೇಕ, ಏನ್ ಮಾಡ್ಲಿ?
ಓ, ಮತ್ತ ಅವನು ಕಳ್ಸಿದ್ರಿ ತಾ ನಾವ್ ಇರ್ತಿದ್ದಿಲ್ಲ. ಸುಮ್ ಮತ್ತ ಅವ ಒಬ್ಬ ಅಡ್ಡ ಆಗ್ಬಿಡ್ತಾನ ನೋಡ್ ನಮಗ. ಇಲ್ಲಂದ್ರೆ ಯಾರಿಗಾರ ಸುಪಾರಿ ಕೊಟ್ಟು ಮಲ್ರಿ ಮಾಡಿಸ್ಬೇಕೇನ್ ಅವನ್ನ. ಮಾಡ್ತೀನಿ ಅದನ್ನು ಆದಷ್ಟು ಬೇಗ ಮಾಡ್ತೀನಿ. ಬೇಕಾಗಿಲ್ಲ. ಹ್ಮ್ ಕುಂದ್ರಲ್ಲ ಏನ್ ತುಂಬ ಬಂದೈತೆ ಎಂತ? ಆ ಕುರ್ಚಿ ನಡ್ಬರ್ಕ್ ಒಂದು ಮಳಿ ಎದ್ದು ಬಿಟ್ಟದ ಬಂದ ಜೋರಾಗಿ ಚುಚ್ಚಿತ್ತು ಮಳಿ ಜಜ್ಜ ಬಿಟ್ಟು ನನಗ ಅದೇ ಅಂತ ಅಡ್ಡ ಆಗಿಬಿಟ್ಟು ಯಾರ್ ತಾಯಿ ಅದು ನನ್ನ ಮಳಿ ಚುಚ್ಚೈತಿ. ಅದಕ್ಕ ಜಡ್ಜ್ ಮನುಷ್ಯ
ಅನಾಹುತ ಮಾಡಕ್ ಹೊಂಟ್ರಿ ಪಂಡಿತ್ರ ನೀವು. ಅಲ್ಲ, ಆ ಕುರ್ಚಿ ನಿಂತಿರೋದ ಅದು ಒಂದು ಮಳಿ ಮ್ಯಾಲ. ನೀವೇನಾರ ಆ ಮಳಿ ಬಡದ್ರ ಆ ಕುರ್ಚಿನೂ ಬಾದ, ನನ್ನ ಜೀವನನೇ ಬರ್ಬಾದ.
ನಿನ್ನ ಜೀವನ ಬರ್ಬಾರ್ದು, ಹಾಳಾಗಿ ಹೋಗಲ್ದಕ್ಕತ್ತಾಗ. ಇಲ್ಲಿ ನನ್ನ ಜಿಂದಗಿ ಗತಿ ಏನು? ರಗತ್ ಬಂದೈತೆ ನೋಡು.
ಕಳದ್ ನಿಂತು ಬಿಡು, ಬರೋಬ್ಬರ ನೋಡ್ತೇನಂತ.
ಹಾ,
ಇಡ್ರಿ ಹೋಗ್ರಿ ಅದನ್ನ, ಅದ್ ನೀಡ್ರಿ ಹೇಳ್ತೀನ.
ಏನ್ ಹೇಳ್ರಿ, ಅದು ಬಲಿಷ್ಠವಾಗಿ ಐತೆ ಅದು ಮಳಿ.
ಅದಕ್ಕೇನ್ ಮಾಡೋರ್ಗ
ಈಗ ನನಗ ಸುತ್ತಿಗಿ ಕಲ್ಲು ಪಲ್ಲು ಇಂಥವೇನ್ ನಡೆಯಲ್ಲ.
ನಡೆಯಂಗಿಲ್ಲ.
ಇದ್ರಾಗ ಒಂದು ಹೋಲ್ ಐತಿ, ಹಿಂಗ್ ತುರಿಕ್ ಹಿಂಗ್ ಬಿಟ್ರ ಬೇರ್ದರ್ಶಿಲೇ ಕಿತ್ಕೊಂಬಂದ್ಬಿಡ್ತೈತಿ. ಅಟ್ಟ ಮಾಡಿಬಿಡಣ, ಬ್ಯಾರೆ ದಾರಿ ಇಲ್ಲ ಇದಕ್ಕ.
ನಾ ಹೇಳ್ತೀನಿ, ಹಂಗ್ ಮಾಡ್ರಿ.
ಏನ್
ಇಡ್ರಿ ಅದನ್ನ ಮತ್ತೆ ಹೇಳ್ತೀನಿ ನಾನು ನಿಮ್ಗೆ ಹೇಳ್ತೀನಿ ಇಡ್ರಿ. ಎಲ್ಲಾಡ್ರಿ ಪಂಡಿತ್ರ, ಅದೇನು ಮಳಿ ಎದ್ದಿತ್ತಲ್ಲ ಅದನ್ನ ಹಿಂಗ ಸರಿಸಿ ಇಲ್ಲಿ ಕುಂದ್ರಿ.
ಹಿಂಗ ಸರಿ ಸಿಲಿ ಕುಂದ್ರಬೇಕು,
ಈ ಮಳಿನ ಇದು ಹೇಳಕ್ ಬಿಡ, ಈ ಮಳಿನ ಹಿಂಗ ಸರಿಸಿ ಇಲ್ಲಿ ಕುಂದ್ರಂದ ಇಲ್ಲಿ ಕುಂದ್ರಂದ
ಹಿಂಗ ಸರಿ ಸಿಲಿ ಕುಂದ್ರಬೇಕು.
ನಿಂಗೆ ಸರ್ಸಾಕ್ ಬರಂಗಿಲ್ಲ ನಿಮ್ಗೆ.
ಕೈಲೇ ಹೇ ಕೈಲೇ ಅವ್ ಸರ್ಸ್ತಾನ ಅದನ್ನ. ಸರ್ದರ ಸರಿತೈತೆ ಅದು. ಹೇ ನಾ ಈಗ ಆತು ನೋಡು, ನಾ ಕೈಲಪ್ಪ ಇಲ್ಲಿ ಮುಟ್ಟಂಗಿಲ್ಲ ಐತಲ್ಲ, ಹಿಂಗ ಹಿಂಗ ಹೊಡಿತೀನಿ. ಅದು ಹಿಂಗ್ ಬೆಂಡ್ ಸರ್ದೈತೆ ಇಲ್ಲ ನೀ ಮುಟ್ಟು ನೋಡು. ಹ? ಇಷ್ಟ.
ಸರ್ದೈತಿಲ್ ನೋಡು. ಓ, ಏನೋ ಮರ್ರೆ ಚುಚ್ಚಿದ್ ನನಗ.
ಈಗ ನೀವು ಕುಂತ್ ನೋಡಿ
ಬಂಗಾರ.
ಓರೆ.
ಆನಂದ ಪರಮಾನಂದ ಆಗ್ಯದ.
ಆಗ್ಯದ.
ಒಂದ್ ಅರ್ಧ ತಾಸ್ ಬಿಟ್ಟು ಬರ್ತೇನ.
ಯಾಕ?
ಇಲ್ಲ, ನನಗ ಒಂದ್ ಸ್ವಲ್ಪ ರೆಸ್ಟ್ ಬೇಕು, ನೀನು ಒಂದ್ ಸ್ವಲ್ಪ ರೆಸ್ಟ್. ಇದು ಉಳ್ಳಾಗಡ್ಡಿ ಹೆಚ್ಕೊಂಬ.
ಉಳ್ಳಾಗಡ್ಡಿ ಯಾಕ?
ಉಳ್ಳಾಗಡ್ಡಿ, ಸೌತಿಕಾಯಿ, ಆಮೇಲೆ ಮುಲಂಗಿ, ಯಾಕಂದ್ರ ತಂಪಿನ ಪದಾರ್ಥ ತಿನ್ಬೇಕೀಗ.
ಹೌದೌದು.
ಈಗ ಹೋಗಿ ನೀ ಅದನ್ನೆಲ್ಲ ರೆಡಿ ಮಾಡು.
ಬಿಡ್ಲಾ? ಆತು.
ಇದು ಹೋಗಿ ಜಲ್ದಿ ಬಾ.
ಜಲ್ದಿ.
ಮತ್ತೆ ಅತ್ತಾಗ ಹೋಗ್ಬೇಡ.
ಹೋಗ್ಬಿಡ್ಲಾ?
ನೀ ಅತ್ತಾಗ ಹೋದ್ರ ಮತ್ತೆ ನಾ ಇಲ್ಲೇ ಕುಂದ್ರಬೇಕಾಗತ್ತ. ಹಾರಿ ಒಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ.
ಹೋಗ್ಬಿಡ್ಲಾ?
ಹೋಗ್ಬಿಡು. ಆ, ಓ, ಎಟ್ಟದು ಪ್ರೀತಿ ಪ್ರೀತಿ ಎಟ್ಟಿರ್ಬೇಕು ಅಟ್ಟೆ ಇರ್ಬೇಕು, ಅತಿಶಯ ಆಗ್ಬಾರ್ದು. ಹೋಗ್ ಹೋಗ್. ಒಮ್ಮೆ ತಿಳಿತೈತಿಲ್ಲ ನಿನಗ? ಹೋಗ್ ಹೋಗ್ ಹೋಗ್. ಹೋಗ್ಯಾಳ?